ಜಿಲ್ಲಾ ಅಗ್ರಣಿ bank Union Bank of India Chikkamagaluru ಇವರ ವತಿಯಿಂದ ಕೇಂದ್ರ ಸರ್ಕಾರದ ಯೋಜನೆಯಾದ ವಿಶ್ವಕರ್ಮ ಜಿಲ್ಲಾ ಸಾಲ ಸಂಪರ್ಕ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ನಡೆಸಲಾಯಿತು. ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆಶಯದಂತೆ ಅನುಷ್ಠಾನಗೊಳ್ಳುತ್ತಿರುವ ವಿಶ್ವಕರ್ಮ ಯೋಜನೆ ಸಮಾಜದ ಕಡು ಬಡವರ ಬದುಕಿನಲ್ಲಿ ಬದಲಾವಣೆ ತರಲು ಶಕ್ತವಾಗಿದೆ. ಭಾರತ ದೇಶದಲ್ಲಿ 2,50,39,000ಕ್ಕೂ ಹೆಚ್ಚು ಕುಟುಂಬಗಳನ್ನು ವಿಶ್ವಕರ್ಮ ಯೋಜನೆ ತಲುಪಲು ಪ್ರಯತ್ನಿಸುತ್ತಿದೆ. ಕರ್ನಾಟಕ ರಾಜ್ಯದಲ್ಲಿ 23 ಲಕ್ಷ ಮಂದಿ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 43,000 ಮಂದಿ ಈ ಯೋಜನೆಯ ಫಲಾನುಭವಿಗಳಾಗಲು ಬಯಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕೇಂದ್ರ ಸರ್ಕಾರದ ಮತ್ತು ಪ್ರಧಾನಮಂತ್ರಿ ಅವರ ಕಳಕಳಿಯನ್ನ ಅರ್ಥ ಮಾಡಿಕೊಂಡು ವಿಶ್ವಕರ್ಮ ಯೋಜನೆಯಡಿ ಶಿಫಾರಸ್ಸಾಗಿರುವ ಅರ್ಜಿಗಳನ್ನು ಬಡವರ ಪರವಾಗಿ ಮಂಜೂರು ಮಾಡಬೇಕಾಗಿದೆ ಎಂದು ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಬ್ಯಾಂಕ್ ಅಧಿಕಾರಿಗಳಿಗೆ ಕಿವಿಮಾತು ಹೇಳಿದರು.
ಸಾವಿರ ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ನಿಮ್ಮ ಮನೆಯಲ್ಲಿ ಎಲ್ಲಿಯಾದರೂ ಒಂದು ದಿವಸ ವಿದ್ಯುತ್ ಇಲ್ಲದೆ ಮೋಟ್ರ್ ಕೆಟ್ಟರೆ ಬಾವಿಯಿಂದ ನೀರು ಸೇದೋದಕ್ಕೂ ಕಷ್ಟ ಅನ್ನುವಂಥ ಕಾಲ ಇದೆ. 18,000 ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ಇವತ್ತು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಈ ಚಿಕ್ಕಮಗಳೂರು ನಗರಸಭೆಯಲ್ಲಿ ವಿದ್ಯುತ್ ಇಲ್ಲದಿರುವಂಥ ಮನೆ ಇದೆ ಅಂತ ನಂಗನ್ಸಿಲ್ಲ. ಎಲ್ಲೋ ಒಂದೆರಡು ಇರ್ಬೋದು, ಏನೋ ಗೊತ್ತಿಲ್ಲ ನನಗೆ. ಅಂದರೆ ಅನೇಕ ಕ್ರಾಂತಿಕಾರಕವಾದಂಥ ಬದಲಾವಣೆಗಳಾಗಿವೆ. 10-11 ವರ್ಷದ ಹಿಂದೆ ನನ್ನ ಹಳ್ಳಿಯಲ್ಲಿ ಕೊಳೆಯ ಮೂಲಕ ಕಟ್ಟಿಗೆ ಹಾಕಿ ಊದಿ ಅಡುಗೆ ಮಾಡುವಂಥ ಪರಂಪರೆ ಇತ್ತು. ಇವತ್ತು ಬದಲಾವಣೆಗಳೇನಾಗಿದೆ ಅಂದರೆ, ನನ್ನ ಹಳ್ಳಿಯಲ್ಲಿ ಅಡಿಗೆ ಗ್ಯಾಸ್ ಇಲ್ಲದಿರುವಂಥ ಮನೆ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಬದಲಾವಣೆಯನ್ನು ಕಂಡಿದ್ದೇವೆ. ನಾನೇ ಪ್ರಥಮ ಬಾರಿಗೆ ಸಚಿವನಾಗಿ ಉತ್ತರ ಕರ್ನಾಟಕದ ಒಂದು ಜಿಲ್ಲೆಯಲ್ಲಿ ಹೋಗ್ತಾ ಇದ್ದರೆ ರಸ್ತೆ ಇಕ್ಕೆಲಗಳಲ್ಲಿ ಶೌಚಕ್ಕೆ ಕುಳಿತಿರುವಂಥ ಜನರನ್ನು ನೋಡಿ ನಾನು ದಿಗ್ಭ್ರಮೆಗೊಂಡಿದ್ದೆ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶೌಚಾಲಯ ಇಲ್ಲದಿರುವಂಥ ಮನೆ ಇಲ್ಲ ಅನ್ನುವಷ್ಟು ಬದಲಾವಣೆಗಳಾಗಿದೆ. ಈ ಬದಲಾವಣೆಗಳನ್ನು ತರಲಿಕ್ಕೆ ಕಾರ್ಯಾಂಗ ಮತ್ತು ಶಾಸಕಾಂಗಗಳು ಶ್ರಮವಹಿಸಿ ದುಡಿಬೇಕು ಅನ್ನೋದು ಕ್ರಮ. ಈ ವಿಶ್ವಕರ್ಮ ಯೋಜನೆಯನ್ನು ಪ್ರಧಾನಮಂತ್ರಿಯವರು ಚಾಲನೆ ಕೊಟ್ಟು ಕುಲಕಸುಬುಗಳು ಮತ್ತು ಸಾಂಪ್ರದಾಯಿಕ ಕಸುಬುಗಳನ್ನು ಇದನ್ನು ಜೋಡಿಸಿದ್ದಾರೆ. ಬರೇ ಮರಗೆಲಸ, ಚಿನ್ನದ ಕೆಲಸ ಮಾತ್ರ ಅಲ್ಲ, ಅದರಾಚೆ ಹೂ ಕಟ್ಟುವವರಿಗೆ, ಮೀನಿನಲ್ಲಿ ಬಲೆ ಮಾಡುವವರಿಗೆ, ಗಾರೆ ಮಾಡುವವರಿಗೆ, ಟೈಲರಿಂಗ್ ಮಾಡುವವರಿಗೆ. ಭಾರತ ದೇಶದಲ್ಲಿ 2,50,000 ಭಾರತ 2,50,39,000 ಅರ್ಜಿಗಳು ಈ ವಿಶ್ವಕರ್ಮ ಯೋಜನೆಗೆ ಇಡೀ ಭಾರತ ದೇಶದಲ್ಲಿ ಬಂದಿವೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತಿಗೆ 23 ಲಕ್ಷ ಅರ್ಜಿಗಳು ವಿಶ್ವಕರ್ಮ ಯೋಜನೆಗೆ ಪಂಚಾಯತ್ಗಳ ಮೂಲಕ, ಗ್ರಾಮದ ಮೂಲಕ ಸಲ್ಲಿಸಿದ್ದಾರೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 43,000 ಅರ್ಜಿಗಳು ಬಂದಿವೆ ವಿಶ್ವಕರ್ಮ ಯೋಜನೆಗೆ, 43,000 ಅರ್ಜಿಗಳು. ನನಗೆ ನೆನಪಿರುವಂತೆ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ 1,042 ಜನರಿಗೆ ಇವತ್ತು ಸಾಲ ಸೌಲಭ್ಯ ವಿತರಣೆ ಮಾಡಬೇಕು ಅಂತ ಹೇಳಿ ವೇದಿಕೆ ನಿಶ್ಚಯ ಮಾಡಿದೆ ಜಿಲ್ಲಾಡಳಿತ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಕೀರ್ತನಾ, ನಗರಸಭೆ ಆಯುಕ್ತರಾದ Basavaraj, lead bank manager Suresh, Vishwakarma ಸಲಹಾ ಸಮಿತಿಯ ಸದಸ್ಯರಾದ ರವೀಂದ್ರ ಬೆಳವಾಡಿ, ವೆನಿಲ್ಲಾ ಭಾಸ್ಕರ್, ಸಂತೋಷ್ ಕೋಟ್ಯಾನ್ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.